Siddaramaiah 660 KV current, ಅವರನ್ನ ಮುಟ್ಟೋದು ಸುಲಭ ಇಲ್ಲ. BJP ಶಾಸಕ ಅಚ್ಚರಿಯ ಹೇಳಿಕೆ. CM Siddaramaiah 11 KV current ಅಲ್ಲ, ಅವರು 660 KV current. ಹೀಗಂತ BJP ಶಾಸಕರೊಬ್ಬರು ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾರು ಆ ಶಾಸಕ? BJP ಶಾಸಕ ಸಿಎಂ Siddaramaiah ನವರನ್ನ ಹಾಡಿ ಹೊಗಳಿದ್ದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Siddaramaiah ರಾಜ್ಯ ರಾಜಕಾರಣದ ಮೋಸ್ಟ್ ಡಾಮಿನೆಂಟ್ ಲೀಡರ್. ದಕ್ಷ, ಪ್ರಾಮಾಣಿಕ ಮತ್ತು ನಿಷ್ಕಳಂಕ ವ್ಯಕ್ತಿತ್ವ ಹೊಂದಿರೋ ಇವರನ್ನ ಏನು ಮಾಡಲಾಗದೆ ವಿನಾಕಾರಣ ಮೂಡ ಪ್ರಕರಣವನ್ನ ಅಂಟಿಸಿ BJP ನಾಯಕರು ಎಳೆದಾಡುತ್ತಿದ್ದಾರೆ. ಆದ್ರೆ ಇದರಿಂದ Siddaramaiah ನವರನ್ನ ಏನು ಮಾಡಲು ಸಾಧ್ಯವಾಗಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇಂಥ ಟೈಮಲ್ಲೇ BJP ಶಾಸಕರೊಬ್ಬರು CM Siddaramaiah 11 KV current ಅಲ್ಲ, ಅವರು 660 KV current, ಅವರನ್ನ ಮುಟ್ಟೋದು ಅಷ್ಟು ಸುಲಭವಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಯಾರು ಆ BJP ಶಾಸಕ ಅಂದ್ರ? ಅವರು ಬೇರೆ ಯಾರು ಅಲ್ಲ, BJP ಶಾಸಕ Muniratna. ಹೌದು ವೀಕ್ಷಕರೇ, CM Siddaramaiah ಇರೋವರೆಗೂ ಶಾಸಕ Muniratna ಅವರ ರಾಜಕೀಯ ಭವಿಷ್ಯ ಸೇಫು. ಒಂದೊಮ್ಮೆ ಡಿಕೆಶಿ ಸಿಎಂ ಆದ್ರೆ Muniratna ಅವರ ರಾಜಕೀಯ ಭವಿಷ್ಯಕ್ಕೆ ಪರ್ಮನೆಂಟ್ ಫುಲ್ ಸ್ಟಾಪ್ ಬೀಳುತ್ತೆ ಅನ್ನೋ ಮಾತುಗಳಿವೆ. ಈಗಾಗಲೇ RR ನಗರದ ಮೇಲೆ ಕಣ್ಣಿಟ್ಟಿರೋ ಡಿಕೆ ಬ್ರದರ್ಸ್ ಅಲ್ಲಿ Muniratna ಅವರನ್ನ ಸೋಲಿಸೋಕೆ ಯತ್ನಿಸುತ್ತಲೇ ಇದ್ದಾರೆ. ಇದರ ನಡುವೆ ಅವರ ಮೇಲೆ ಹಲವು ಗಂಭೀರ ಆರೋಪಗಳು ಕೇಳಿ ಬಂದಿದ್ವು, ಜೈಲು ಪಾಲಾಗಿದ್ರು. ಅಷ್ಟೇ ಅಲ್ಲ, ಡಿಕೆ ಬ್ರದರ್ಸ್ ಮೇಲೆ Muniratna ಆಗಾಗ ಆರೋಪ ಮಾಡ್ತಾನೆ ಇರ್ತಾರೆ. ಹೀಗಾಗಿ ಒಂದೊಮ್ಮೆ ರಾಜ್ಯದಲ್ಲಿ Siddaramaiah ಸಿಎಂ ಕುರ್ಚಿಯಿಂದ ಕೆಳಗಿಳಿದು ಡಿಕೆಶಿ ಸಿಎಂ ಆದ್ರೆ Muniratna ಅವರ ರಾಜಕೀಯ ಭವಿಷ್ಯಕ್ಕೆ ಕತ್ತಲು ಕವಿಯೋದು ಗ್ಯಾರಂಟಿ ಅನ್ನೋ ಮಾತುಗಳು ಹರಿದಾಡ್ತಿವೆ. ಇದೇ ಕಾರಣಕ್ಕೆ ಸಿಎಂ Siddaramaiah ನವರನ್ನ ಹಾಡಿ ಹೊಗಳಿರೋ Muniratna ಸಿಎಂ Siddaramaiah ನವರನ್ನ 660 KV ಕರೆಂಟ್ಗೆ ಹೋಲಿಸಿದ್ದಾರೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ Muniratna, Siddaramaiah ಅವರು ಸರ್ಕಾರದಿಂದ ಆಚೆ ಹೋದ್ರೆ ಏನಾಗುತ್ತೋ ಗೊತ್ತಿಲ್ಲ, ಅವರನ್ನ ಮುಟ್ಟಿ ಗೆದ್ದು ಚಲಾವಣೆ ಆಗ್ತೇವೆ ಅನ್ನೋದು ಭ್ರಮೆ, ಆ ರೀತಿ ಭಾವಿಸುವುದು ಬಹಳ ತಪ್ಪು ಅಂತೇಳಿ Siddaramaiah ಪರ ಬ್ಯಾಟ್ ಬೀಸಿದ್ದಾರೆ.
Siddaramaiah ನವ್ರು ಹಿಂಗೆ ಆಚೆ ಹೋದ್ರೆ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. Siddaramaiah ನವ್ರು ಏನು 11 KV current ಅಲ್ಲ, ಅದು 660 KV. ಅದನ್ನು ಮುಟ್ಟೋದಷ್ಟು ಸುಲಭ ಅಲ್ಲ. ಅದನ್ನು ಮುಟ್ಬಿಟ್ಟು ಗೆಲ್ತೀವಿ, ಚಲಾವಣೆ ಆಗ್ತೀವಿ ಅನ್ನೋ ಅಷ್ಟು ಆ ಭ್ರಮೆಯಲ್ಲಿದ್ದರೆ ಅದು ಭಾಳ ತಪ್ಪು.
ನಾನು Siddaramaiah ಅವರೊಂದಿಗೆ 5 ವರ್ಷಗಳ ಕಾಲ ಕೆಲಸ ಮಾಡಿದ್ದೇನೆ. ನಾನು ಅವರೊಂದಿಗೆ ಒಡನಾಟ ಇರಿಸಿಕೊಂಡಿದ್ದವನು, ಅವರ ಮನಸ್ಥಿತಿ ಬಗ್ಗೆ ಗೊತ್ತಿರುವವನು, ಅವರ ಶಕ್ತಿ ಬಗ್ಗೆ ನೋಡಿದವನು. ಇವತ್ತು ಒಂದು ಭಾಷಣಕ್ಕೆ Siddaramaiah ಹೋಗ್ತಾರೆ ಅಂದ್ರೆ ಜನ ಕಾಯ್ತಾರೆ. ಇಂಥ ವ್ಯಕ್ತಿ Congress ನಲ್ಲಿ ಬೇರೆ ಯಾರಿದ್ದಾರೆ? ಯಾರೂ ಇಲ್ಲ. 500 ರೂಪಾಯಿ ಕೊಟ್ಟು ಜನರನ್ನ ಕರೆತಂದು ಶೋ ತೋರಿಸಬೇಕು. ಆದ್ರೆ Siddaramaiah ಕಾರ್ಯಕ್ರಮಕ್ಕೆ ಒಂದು ಕರೆ ನೀಡಿದ್ರೆ 10 ಲಕ್ಷ ಜನ ಸೇರ್ತಾರೆ. ಇದು Siddaramaiah ಅವರ ಶಕ್ತಿ ಅಂತೇಳಿ BJP ಶಾಸಕ Muniratna ಗುಣಗಾನ ಮಾಡಿದ್ದಾರೆ.
Siddaramaiah ನವ್ರು ಇವತ್ತು ಒಂದು ಭಾಷಣದಲ್ಲಿ 2 ಗಂಟೆಗೆ ಬರ್ತಾರೆ ಅಂದ್ರೆ 6 ಗಂಟೆಗೆ ಹೋದ್ರು ಜನ ಕಾಯ್ತಾರೆ. ಆ ರೀತಿ ಯಾರಿದ್ದಾರೆ Congress ಪಾರ್ಟಿಯಲ್ಲಿ? ಯಾರು ಇಲ್ಲ. 500 ರೂಪಾಯಿ ಕೊಡಬೇಕು, ಜನ ತಂದು ಶೋ ತೋರಿಸ್ಬೇಕು, ಇದು ಅಲ್ಲಿರೋದು. Siddaramaiah ನವ್ರು ಉಚಿತವಾಗಿ ಬರೋ ಜನ ಇರೋದು. Siddaramaiah ನವ್ರು ಒಂದು ಕರೆಗೆ 10 ಲಕ್ಷ ಜನ ಸೇರ್ತಾರೆ, ಅದು Siddaramaiah ನವ್ರ ಶಕ್ತಿ.
ಒಂದೇ ಪಕ್ಷದಲ್ಲಿ ಮೈತ್ರಿ ಇದೆ. ನಾವು 17 ಜನ congress ಬಿಟ್ಟಾಗ ಕಣ್ಣಿಗೆ ಕಾಣುವ ಮೈತ್ರಿ ಸರ್ಕಾರವಿತ್ತು. ಈಗ ಕಣ್ಣಿಗೆ ಕಾಣದ ಮೈತ್ರಿ ಸರ್ಕಾರವಿದೆ. ಅವತ್ತು ಡಿಸಿಎಂ ಆಗಿದ್ದವರು ಮುಖ್ಯಮಂತ್ರಿ ರೀತಿ ಇದ್ರು, ಇವತ್ತು ಹಾಗೆಯೇ ಇದೆ. ಕುಮಾರಸ್ವಾಮಿ ಜಾಗದಲ್ಲಿ Siddaramaiah, ಅವತ್ತಿನ ಡಾಕ್ಟರ್ ಜಿ ಪರಮೇಶ್ವರ್ ಸ್ಥಾನದಲ್ಲಿ ಇವತ್ತಿನ ಡಿಸಿಎಂ DK Shivakumar ಇದ್ದಾರೆ. ಇದರಲ್ಲಿ ಏನೂ ವ್ಯತ್ಯಾಸವಿಲ್ಲ. ಅವತ್ತು ಎರಡು ಪಕ್ಷಗಳ ಮೈತ್ರಿ ಇತ್ತು, ಇವತ್ತು ಒಂದೇ ಪಕ್ಷದಲ್ಲಿ ಮೈತ್ರಿ ಇದೆ ಅಂತೇಳಿ ಪರೋಕ್ಷವಾಗಿ ಡಿಸಿಎಂ DK Shivakumar ಗೆ ಟಾಂಗ್ ಕೊಟ್ಟಿದ್ದಾರೆ. DK Shivakumar ಅವರಿಗೆ ನಾನು Siddaramaiah ಅವರನ್ನ ಹೊಸದಾಗಿ ನೋಡಿ ಮಾತನಾಡ್ತಿಲ್ಲ, ಅವರೊಂದಿಗೆ ಒಡನಾಟ ಪರಿಚಯ ಇದ್ದುದರಿಂದ ಹೇಳುತ್ತಿದ್ದೇನೆ. ನನ್ನ ಕೊನೆ ಉಸಿರು ಇರೋವರೆಗೂ BJPಯಲ್ಲೇ ಇರ್ತೇನೆ, ಇದರಲ್ಲಿ ಎರಡು ಮಾತಿಲ್ಲ, ಇದು ಸ್ಪಷ್ಟ. ನಾನು Siddaramaiah ಶಕ್ತಿ ಬಗ್ಗೆ ಹೇಳುತ್ತಿದ್ದೇನೆ. ಅವರನ್ನ ಇವರು ಮುಟ್ಟಿದ್ರು ಚುನಾವಣೆ ಬರಲಿದೆ, ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳುತ್ತಿದ್ದೇನೆ ಅಂತೇಳಿ Muniratna ಹೇಳಿದ್ದಾರೆ. ಸಿದ್ದು ಒಂದು ಬೆರಳು ಆಚೀಚೆ ಇಟ್ಟರು ಶೂನ್ಯ. Siddaramaiah ಅಲ್ಲಿ ಇರೋವರೆಗೂ 136 ಸೀಟು ಇರುತ್ತೆ. ಅವರು ಒಂದು ಕಾಲಲ್ಲ ಒಂದು ಬೆರಳು ಹೊರಗೆ ಇಟ್ಟರು congress ಶೂನ್ಯವಾಗುತ್ತೆ. ಇದು ಅವರನ್ನ ಹೊಗಳೋದಲ್ಲ, ಹೆಚ್ಚು ಕಡಿಮೆ ಆದ್ರೆ ನಾವು ಎಚ್ಚರಿಕೆಯಿಂದ ಇರಬೇಕು, ಯಾವುದೇ ಕ್ಷಣದಲ್ಲಿ ಚುನಾವಣೆ ಎದುರಿಸಲು ಸಿದ್ಧರಾಗಿರ್ಬೇಕು ಅಂತೇಳಿ BJP ನಾಯಕರಿಗೆ Muniratna ಹೇಳಿದ್ದಾರೆ.
ಒಂದಂತೂ ಕ್ಲಿಯರ್, Siddaramaiah ನವರಲ್ಲಿರೋವರೆಗೂ ಸಂಖ್ಯೆ 136. Siddaramaiah ನವ್ರು ಏನಾದರೂ ಒಂದು ಕಾಲಲ್ಲ ಒಂದು ಬೆರಳು ಆ ಕಡೆ ಇಟ್ಟರು ಶೂನ್ಯ. ಇದು Siddaramaiah ನವ್ರು ಹೊಗಳೋ ಅಂಥದ್ದಲ್ಲ. ಅಲ್ಲೇನಾದ್ರು ಹೆಚ್ಚು ಕಮ್ಮಿ ಆದರೆ ನಾವು ಒಗ್ಗಟ್ಟಾಗಿರ್ಬೇಕು, ಚುನಾವಣೆಗೆ ಹೋಗೋಕ್ಕೂ ನಾವು ಸಿದ್ಧವಾಗಿರ್ಬೇಕು ಅಂತ ಹೇಳ್ತಾರೆ.
ಹಾಗಾದ್ರೆ CM siddaramaiah ಬಗ್ಗೆ BJP ಶಾಸಕ Muniratna ಆಡಿ ಹೊಗಳಿರೋದ್ರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.